Hi, welcome back to my channel. ನಾವಿವತ್ತು ನಮ್ಮೂರು ಕೊಂಡಜ್ಜಿಗೆ ಹೋಗ್ತಾ ಇದ್ದೀವಿ. ಇದು ಫ್ರೈಡೇ ವ್ಲಾಗ್. ನಾವು ಅವತ್ತು ಬೆಂಗಳೂರನ್ನ ಬಿಡೋ ಅಷ್ಟೊತ್ತಿಗೆ ಆಲ್ರೆಡಿ ಎಂಟು ಗಂಟೆ ಆಗಿತ್ತು. ಮಿನಿಮಮ್ ತ್ರೀ ಅವರ್ಸ್ ಬೇಕು ನಾವು ಕೊಂಡಜ್ಜಿನ ರೀಚ್ ಮಾಡೋಕ್ಕೆ. ಸೊ ಹಂಗಾಗಿ ಬ್ರೇಕ್ಫಾಸ್ಟ್ನ ಆನ್ the ವೇನೇ ಮುಗಿಸ್ಕೊಂಡು ಹೋಗೋಣ ಅಂತ ನಮ್ಮ ಎಂಗೇಜ್ಮೆಂಟ್ ಆಗಿದ್ದ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಆ ಹೋಟೆಲ್ನ ನೋಡೋಕ್ಕೆ ಅಂತಲೇ ಹೋಗಿದ್ದೆ. ಬಟ್ ನಾನು ಅವತ್ತು ಅಂದ್ಕೊಂಡಿರಲಿಲ್ಲ ನನ್ನ ಎಂಗೇಜ್ಮೆಂಟ್ ಈ ಹೋಟೆಲಲ್ಲಾಗತ್ತೆ ಅಂತ. ಅಷ್ಟು ಫೇಮಸ್ ಈ ಹೋಟೆಲ್. ಬೆಂಗಳೂರು ಆ್ಯಂಡ್ ಹಾಸನ್ ಹೈವೇಯಲ್ಲಿ ಬರುತ್ತೆ. ಇದೆ ನಮ್ಮ ಎಂಗೇಜ್ಮೆಂಟ್ ಆಗಿದ್ದ ಪ್ಲೇಸ್, ಹೋಟೆಲ್ ದ್ರುವತಾರೆ. ಸಮ್ಟೈಮ್ಸ್ ಹೀಗೆ ನಮ್ಮ ಎಂಗೇಜ್ಮೆಂಟ್ ಅಥವಾ ನಮ್ಮ ಮದುವೆ ಆಗಿದ್ದ ಪ್ಲೇಸ್ಗೆ ಹೋಗ್ತಾ ಇದ್ದರೆ ಚೆನ್ನಾಗಿರುತ್ತಲ್ವ, ಮೆಮೊರೀಸ್ ರೀಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಸೊ ನಾವಂತೂ ಹೀಗೆ ಫ್ರೀಕ್ವೆಂಟಾಗಿ ಹೋಗ್ತಾ ಇರ್ತೀವಿ ನಮ್ಮ ಹ್ಯಾಂಗೌಟ್ ಪ್ಲೇಸ್ಗಳಿಗೆಲ್ಲ. ಫುಡ್ ವೈಸ್ ಅಂತೂ ಎವ್ರಿಥಿಂಗ್ is perfectly tasteful. ನನಗಂತೂ ಯಾವಾಗಲೂ ಅಲ್ಲಿ ಇಷ್ಟ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಗಂಗಾ ಸಿಲ್ಕ್ಸಿಗೆ ಹೋಗಿದ್ವಿ. ಯೂಶ್ವಲಿ ನಾವು ಹೋಟೆಲ್ಗೆ ಹೋದಾಗೆಲ್ಲ ಅಲ್ಲಿಗೆ ಹೋಗ್ತಾ ಇರ್ತೀವಿ, ಕಲೆಕ್ಷನ್ ಹೇಗಿದೆ ಅಂತ ನೋಡೋಣ ಅಂತ. ನನಗೊಂದು ಇವತ್ತು black colour casual office wear ಇಷ್ಟ ಆಯಿತು. ಸೊ ನನ್ನ ಸಿಸ್ಟರ್ ಇನ್ಲಾಗೆ ನಾನು ಶಾಪ್ ಮಾಡಿದೆ.
ಇದು ಅಂಬ್ರೆಲಾ ಕಟ್ ಟಾಪ್ಸ್ ಗ್ರ್ಯಾಂಡ್ ಆಗಿರೋದೆಲ್ಲ ಡೈಲಿ ವೇರ್ಗೆ.
ಇದ್ರಲ್ಲಿ ಸ್ವಲ್ಪ ಗ್ರ್ಯಾಂಡ್ ಬರಲ್ವಾ? ಈ ಥರ ತೋರಿಸಿ, ಲೈಟ್ ಕಲರ್ಸು, ಪೇಸ್ಟಲ್.
ನಮ್ಮೂರಿಗೆ ಬಂದ್ವಿ. ನನ್ನ ಫೇವ್ರೆಟ್ ಅಂತ ಕ್ಯಾರೆಟ್ ಹಲ್ವಾ ಗಿಣ್ಣ ಎಲ್ಲ ಮಾಡಿತ್ತು ನಮ್ಮಮ್ಮ. ಸಂಜೆ ತೋಟ ಎಲ್ಲ ನೋಡ್ಕೊಂಬರಕ್ಕೆ ಹೋಗಿದ್ವಿ. ನಮ್ಮ ದಿನ ಹೀಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.